ನಾವೀಗ ಚೆನ್ನಮ್ಮನಿತ್ರ ಬಾಳ ದೂರ ನಡ್ಕೋತ ಹೋಗ್ಬೇಕಾಗಿತ್ತು ಓ ಆರ್ ಬಸ್ ಹತ್ರ. ಅದಕ್ಕೆ ನಮಗ ಬಾಳ ಕಷ್ಟ ಆಗ್ತಿತ್ತ. ಅದಕ್ಕೆ ನಾವು ನಮ್ಮ ನಗರ ಅಧಿಕಾರಿಗಳಿಗೆ ಹೇಳಿದ್ರು. ಅವರು ಮೇಡಮಿಗೆ ಹೇಳಿ ಒಂದು ಬಸ್ ಬಿಟ್ಟರು. ಅದಕ್ಕೆ ನಮಗೆ ಬಹಳ ಖುಷಿ ಆಗುತ್ತದೆ. ಧನ್ಯವಾದಗಳು. ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ಯಾವ ಏರಿಯಾ ಯಾವ ಏರಿಯಾ?
ಧನ್ಯವಾದಗಳು. ಶ್ರೀ ಮುಸ್ತಾಕ್ ಮುಲ್ಲಾ ಅವರಿಗೆ ನಾನು ಹೇಳುತ್ತೇನೆ.
ಅಲ್ಲ, ನಿಮ್ಮ ಏರಿಯಾ ಯಾವುದು?
ನಮ್ಮ ಏರಿಯಾ ಆಶ್ರಯ ಕಾಲೋನಿ ಸ್ಕೂಲ್.
ಅಲ್ಲಿ ನಿಮ್ಗೆ ಬಸ್ ಭಾಳ ತೊಂದರೆ ಆಕೈತಿ ಮೊದ್ಲು.
ಹ್ಮ್ ಹಾ ರೀ ಸರ್.
ಈಗ ನಿಂತೆಲ್ಲ ಹೋಗ್ತಿದ್ರಿ ನೀವು?
ಹಾ.
ಈಗ ಬಸ್ ಬಂದೈತಿ, ನಿಮ್ಗೆ ಹೆಂಗ ಅನಿಸ್ತೈತಿ?
ನಾವು ಖುಷಿ ಅನ್ಸ್ತೈತಿ ಸರ್. ನಾವೀಗ ಕೂತ್ ಹೋಗ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ರಿಫತ್ Ayub ದೇಸಾಯಿ.
ನನ್ನ ಹೆಸರು ಪ್ರತೀಕ್ ರೀ. ನಾವು ಸಾರಥಿ ನಗರದಿಂದ ಬಸ್ ಪ್ರಾಬ್ಲಮ್ ಇತ್ರಿ, ನಾವು ನಡ್ಕೋತ ಹೋಗ್ತಿದ್ವಿ ರೀ. ಈ ಬಸ್ ಅನುಕೂಲ ಮಾಡಿದಾರೆ ಮುಸ್ತಕನ್ನ, ಧನ್ಯವಾದಗಳು. ನನ್ ಬಸ್ನ್ಯಾಗ ನಿಲ್ ನಿಂತ್ ಹೋಗ್ತಿದ್ವಿ ರೀ, ಈಗ ಅನುಕೂಲ ಮಾಡ್ಕೊಟ್ಟಾರಿ, ಧನ್ಯವಾದ ಅಣ್ಣ. ಇಲ್ಲಿಂದ ಚೆನ್ನಮ್ಮ ಅಣ್ಣ ಒಂದ್ ಐದ್ ಕಿಲೋಮೀಟರ್ ಬರ್ತೈತೆ ಅಣ್ಣ, ನಿಂತ್ ಹೋಗಿದ್ದು. ಈಗೆಲ್ಲಾ ಬಸ್ ಅನುಕೂಲ ಮಾಡಿದಾರ ಅಣ್ಣ. Thanks ಅಣ್ಣ, ಮುಸ್ತಕಣ್ಣ, thanks ಅಣ್ಣ.